ಡಿವಿಜಿಯವರ Mankuthimmana Kaggaವನ್ನು ಕೇಳುತ್ತಿರುವ ಎಲ್ಲರಿಗೂ ನಮಸ್ಕಾರಗಳು. ಈ ದಿನದ ಸರಣಿ ಸಂಚಿಕೆ 296. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಈ ದಿನದ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ DVG ಅವರ ಕಗ್ಗವನ್ನು ಕೇಳಿ ಬರೋಣ.
ಸತ್ಯವಂತನನು ಅರಸಲೆನುತ ಪೇಟೆಗಳೊಳಗೆ ಹಟ್ಟ ಹಗಲೊಳೆ ದೀವಿಗೆಯ ಹಿಡಿದು ನಡೆದು. ಸತ್ಯವಂತನನು ಅರಸಲೆನುತ ಪೇಟೆಗಳೊಳಗೆ ಹಟ್ಟ ಹಗಲೊಳೆ ದೀವಿಗೆಯ ಹಿಡಿದು ನಡೆದು. ಕೆಟ್ಟುದೀ ಜಗವೆಂದು ತೊಟ್ಟಿಯೊಳೆ ವಸಿಸಿದನು ತಾತ್ವಿಕ ಡಯೋಜನಿಸ್ ಮಂಕುತಿಮ್ಮ, ತಾತ್ವಿಕ ಡಯೋಜನಿಸ್ ಮಂಕುತಿಮ್ಮ.
ಬಂಧುಗಳೇ, ಗ್ರೀಸ್ ದೇಶದಲ್ಲಿ ಡಯೋಜನಿಸ್ ಎಂಬುವವನು ಒಂದು ದಿನ ಸತ್ಯವಂತರನ್ನು ಹುಡುಕುತ್ತಾ ನಡು ಹಗಲಿನಲ್ಲಿ ದೀವಟಿಕೆಯನ್ನು ಹಚ್ಚಿಕೊಂಡು ಹೊರಟನಂತೆ. ದೇಶದ ಬೀದಿ ಬೀದಿಗಳಲ್ಲಿ ಸುತ್ತಾಡಿ ಎಷ್ಟೇ ಹುಡುಕಾಡಿದರೂ ಸತ್ಯವಂತರು ಮಾತ್ರ ಆತನ ಕಣ್ಣಿಗೆ ಸಿಗಲಿಲ್ಲ. ಸತ್ಯವಂತರು ಇಲ್ಲದ ಈ ಸ್ಥಳದಲ್ಲಿ, ಅಂದರೆ ಈ ಲೋಕದಲ್ಲಿ ನನಗೆ ಸಹವಾಸ ಸರಿ ಹೊಂದುವುದಿಲ್ಲವೆಂದು ತಿಳಿದನಂತೆ. ಅದರಂತೆ ಈ ಲೋಕದ ವ್ಯವಹಾರದಿಂದ ದೂರವಿರಬೇಕೆಂದು ತೀರ್ಮಾನಿಸಿ ತೊಟ್ಟಿಯ ಒಳಗೆ ವಾಸ ಮಾಡಿದನಂತೆ. ಸತ್ಯವಂತರು, ನಿಷ್ಠಾವಂತರು, ಪ್ರಾಮಾಣಿಕರು, ಧರ್ಮ ಪರಿಪಾಲನೆ ಮಾಡುವವರು ಇದ್ದಾಗ ಮಾತ್ರವೇ ಈ ಜಗತ್ತಿನಲ್ಲಿ ಎಲ್ಲವೂ ಕೂಡ ಒಳಿತೆ ಆಗುತ್ತದೆ. ಆದರೆ ಯಾರು ಯಾವುದು ಇಲ್ಲದೆ ಇರುವಾಗ ಲೋಕಕ್ಕೆ ಹತ್ತು ಹಲವು ರೀತಿಯ ಸಂಕಷ್ಟಗಳು ಎದುರಾಗುತ್ತವೆ. ಪರಂಪರೆಯಲ್ಲಿ ದಾಸರು ಹೇಳಿದ ಮಾತನ್ನು ನಾವಿಲ್ಲಿ ನೆನಪಿಸಿಕೊಳ್ಳಬಹುದು. ಸತ್ಯವಂತರಿಗಿದು ಕಾಲವಲ್ಲ ಎಂಬ ಮಾತು ಎಷ್ಟು ವಾಸ್ತವ ನೋಡಿ. ಈ ಜಗತ್ತಿನಲ್ಲಿ ಸತ್ಯವನ್ನು ಪರಿಪಾಲನೆ ಮಾಡುವವರಿಗೆ ಯಾವತ್ತೂ ಕಾಲವಿರಲಿಲ್ಲ ಎಂಬ ವಿಚಾರವನ್ನು ಮಾನ್ಯ DVG ಅವರು ಈ ಕಗ್ಗದಲ್ಲಿ ಉಲ್ಲೇಖಿಸುವುದನ್ನು ಕಾಣಬಹುದು. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.